Audio Jungle.
ಮಾಡ್ಕೊಳ್ರಿ ತಮ್ಮ ತಮಗ.
ಆಧಾರ್ಗೆ ಒಬ್ಬರಿದಾರ ಸಪರೇಟ್. ಏನ್ ಕೆಲಸ ಇವರು?
ಆಧಾರ್ ಹೊಸದಾಗಿ ಆಧಾರ್ ಕಾರ್ಡ್
ಈಗ ಎಲ್ಲ ಪಂಚಾಯತ್ ನಾಡ ಕಚೇರಿಯಲ್ಲಿ ಕಂಪಲ್ಸರಿ ಆಧಾರ್ ಕಾರ್ಡ್ ಅದ್ರ ಪ್ರಕಾರ.
ಹೌದು, ಎಕ್ಸ್ಕ್ಲೂಸಿವ್ ಯಾಕೆ ಅಂತ ನಾನು ಕೇಳ್ತಾ ಇದ್ದೆ. ಅದು ಒಂದಕ್ಕೆ ಯಾವ್ದಕ್ಕೆ ಬೇಕು? ಯಾಕೆ ನಮ್ಮ ರೆಗ್ಯುಲರ್ ಬೇರೆ ಡೇಟಾ ಎಂಟ್ರಿ ಆಪರೇಟರ್ಸ್ ಅವರು ಇವರು ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ?
ಸರ್, ಸರ್, ಇಬ್ಬರು ಡಾಟಾ ಆಪರೇಟರ್ಸ್ ಇದ್ದಾರೆ ಸರ್.
ಒಂದ್ ದಿನಕ್ಕೆ ಎಷ್ಟು ಬರ್ತದೆ
ಒಬ್ಬರಿಗೆ ಲಾಸ್ಟ್ ಟೈಮ್ ಸರ್ವಿಸ್ ಇದು ಮಾಡಿದ್ರು ಸರ್, ತೆಗೆದು ಬಿಟ್ರು ಸರ್ ಅವರಿಗೆ. ಅದಕ್ಕೆ ನೆಕ್ಸ್ಟ್ ಅವರು ಇಬ್ಬರೇ ಕಂಟಿನ್ಯೂ ಉಳಿದಾರೆ ಸರ್. ಆಮೇಲೆ ನಮ್ಮ ನಾಡ ಕಚೇರಿಗೆ ಒಂದು ಬ್ಯಾಕ್ ಆಫೀಸ್ ಅಂತೇಳಿ ಒಂದು VK Salagar ಅಂತ ಬರ್ತದೆ ಸರ್. ಅಲ್ಲೊಂದು ಸಪ್ರೇಟ್ ಕೌಂಟರ್ ಮಾಡಿದ್ದಾರೆ.
ಬ್ಯಾಕ್ ಆಫೀಸ್ ಅಂದ್ರೆ
ಇದರಲ್ಲಿ ಸೇಮ್ ಇನ್ನೊಂದು ಸರ್.
ಎಕ್ಸ್ಟೆನ್ಷನ್.
ದೂರ ಡಿಸ್ಟೆನ್ಸ್
ಮ್ಯಾಕ್ಸಿಮಮ್ ವಿಲೇಜ್ ಸರ್, ಅದಕ್ಕೆ ಸ್ವಲ್ಪ ದೂರ ಇದೆ.
ಡಿಸ್ಟೆನ್ಸ್ ಕವರ್ ಮಾಡಿ.
ಈಗ ಆಧಾರ್ದು ಒಂದ್ ದಿನಕ್ಕೆ ಎಷ್ಟು ಕೆಲಸ ಬರುತ್ತೆ?
Sir, 10 15 applications ಆಗ್ತವೆ ಸರ್.
ಏನಕ್ಕೆ?
Sir, new applications, demographics sir, update, address correction.
Address change, phone number updations.
ಈ ನೀವು ಇವರು ಡೇಟಾ ಎಂಟ್ರಿ ಆಪರೇಟರ್ ಈಕ್ವಲೆಂಟ್ ಅಲ್ವಾ? ಇವರು ಅಪಾಯಿಂಟೆಡ್ ಬೈ ಯಾರನ್ನ? ಯಾರಿಂದ? AJSK ಇಂದಾನೆ.
Yes sir.
ಯಾಕೆ ರವಿ ಎಕ್ಸ್ಕ್ಲೂಸಿವ್?
ಹಿಂದೆ ಲೋಡ್ ಇತ್ತು ಸರ್ ಅವಾಗ, ಬಟ್ ನಾವು I don't think ದಿವಸಕ್ಕೆ 10-15 ಕೂಡ ಡೌಟ್ ಸರ್, ಅಷ್ಟೊಂದು ಬರ್ತದೆ.
Doubt, seriously.
ಇಲ್ಲ,
ಅಂಡ್ ಎಸ್ಪೆಷಲಿ ಗ್ರಾಮ ಪಂಚಾಯತ್ ಅಲ್ಲಿ ಇರೋದ್ರಿಂದ
ಅದೇ ಸರ್.
ಸರ್, ಅದೇ
ಕರೆಕ್ಷನ್ಸ್ ಬರುತ್ತೆ, ಬಟ್
ನೀವು ಹೊಸದೇನಿಲ್ಲ ಸರ್, ಅವ್ರು ಟೋಟಲ್ ಹೇಳ್ತಾ ಇರೋದು ಸರ್.
ಈವನ್
ನಮ್ಮ ದಿವಸಕ್ಕೆ 15 ಬರ್ತಾರೆ.
10-15 ಸರ್.
ಎಲ್ಲ ಸೇರ್ಸ ಅಥವಾ
AJSK ಸೇರಿನ ಬರೀ ಆಧಾರ್ದು ಕೇಳ್ತಾರೆ?
Aadhaar sir, only Aadhaar sir.
Aadhaar ಅಲ್ಲಿ ನ್ಯೂ ಆಧಾರ್ ಅಪ್ಲಿಕೇಶನ್ಸ್ ಅಥವಾ ಎಲ್ಲ ಕರೆಕ್ಷನ್?
ಎಲ್ಲ corrections.
ಎಲ್ಲ ಸೇರಿ.
90% ಕರೆಕ್ಷನ್ ಇರುತ್ತೆ.
ನೀವು
ಆಯ್ತು, ಹಾಗಾದ್ರೆ ಒಟ್ಟು AJSK application ಎಷ್ಟು ಬರುತ್ತೆ ಇಲ್ಲಿ?
35 to 40 ಬರ್ತದೆ.
ಸೇಮ್ ಆವರೇಜ್, ಸೇಮ್ ಎಲ್ಲ ಕಡೆ ಅಷ್ಟೇ ಇದೆ. ಸಬ್ ಸೆಂಟರ್ದು ಸೇರಿದ್ರೆ,
ನಿಮ್ಮ ಎಕ್ಸ್ಟೆನ್ಷನ್
ಎಕ್ಸ್ಟೆನ್ಷನ್ ಸೆಂಟರ್ದು ಸೇರಿದ್ರೆ
ಅಲ್ಲಿ 10 ಬರ್ತದೆ ಸರ್.
Still average.
Average.
Village, taluka, district.
ಅಲ್ಲ, ಒಂದು ಸರ್ಟಿಫಿಕೇಟ್ ನೋಡ್ಬೇಕಿತ್ತು ನನಗೆ.
ನೀವು ಕೊಟ್ಟಿರೋದು ಯಾವ್ದಾರ ಕೊಟ್ಟಿರೋದು ಒಂದು ತೋರಿಸ್ರಿ.
ಇಶ್ಯೂಡ್.
ಇಶ್ಯೂ ಆಗಿದೆ.
ಇದು NIC ಅವ್ರು ಮಾಡಿರೋದು. ಅದೊಂದು ಹೇಳಿ ಅವರಿಗೆ, ಇದರಲ್ಲಿ ಪೇಮೆಂಟಿಗೆ ಪ್ರಾಬ್ಲಮ್ ಇಷ್ಟ ಬಂದಂಗೆ ಕೊಡ್ತಾರೆ.
ಅವರು ಸರ್ಟಿಫಿಕೇಟಿಗೆ ಕೊಡ್ತಾ ಇದ್ದಾರೆ. ಮೊದಲು ಸರ್ಟಿಫಿಕೇಟಿಗೆ 5 ರೂಪಾಯಿ ತಗೋತಿದ್ರಿ, ಈಗ 5 ರೂಪಾಯಿ ಅಂತ ತೋರಿಸಿದಿರಲ್ಲ. ರಿಪೋರ್ಟ್ ರೆಡಿ ಆದ್ಮೇಲೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ಲಿಕ್ಕೆ ಇನ್ಕಮ್ ಸರ್ಟಿಫಿಕೇಟ್.
ಹಾಂ ಸರ್, 5 ರೂಪಾಯಿ.
ಮೊದ್ಲಿತ್ತ?
ಮೊದಲು ಇರಲಿಲ್ಲ ಸರ್. ಯಾಕಂದ್ರೆ ಮೊದಲು NK4 ಇತ್ತು ಸರ್, ಅವಾಗ ಇರಲಿಲ್ಲ, ಫ್ರೀ ಇತ್ತು ಸರ್. ಈಗ NK5 ಆದ್ಮೇಲೆ 5 ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಸರ್.
ಅದು ರಸೀದಿಗೂ ಮಾಡಬೇಕು ಅಂತ ಹೇಳೋದು. ಇಫ್ ಅವ್ರು ಕೇಳಿದ್ರೆ ಕೊಡುವಂಗಿರ್ಬೇಕು. ಕೆಲವ್ರಿಗೆ ಪೇಪರ್ ಮೇಲೆ ನಂಬಿಕೆ, ಅದನ್ನ ಅವಾಯ್ಡ್ ಮಾಡಬೇಕು.
ಸ್ವಲ್ಪ ಇಲ್ಲ, ಫುಲ್ ಅಲ್ಲೇ ಸ್ಕ್ರೀನ್ ತೋರಿಸಲ್ಲ,
ಆದ್ರೆ ಕೇಳಿದ್ರೆ
ತೋರ್ಸು ಬರೀ ಸರ್.
ಸ್ಕ್ರೀನ್ ತೋರಿಸಲ್ಲ. ಓಕೆ,
ಅದು ಬೇರೆ ಬರ್ತಾ ಅಂದ್ರೆ
ವಂಶವೃಕ್ಷ
ಲೈಟ್ ಇಲ್ಲ.
ಪತಿ ಇಲ್ಲ, ಪರವಾಗಿಲ್ಲ. ಸಿದ್ದಮ್ಮ ಸ್ವಯಂ ಅರ್ಜಿದಾರರೊಂದಿಗಿನ ಅವ್ರ ಅರ್ಜಿದಾರ ಕಲ್ಯಾಣಿ ಮಗ ಮಗಳು ಮಗಳು ಸೊಸೆ ಮೊಮ್ಮಗ ಮೊಮ್ಮಗಳು ಮೊಮ್ಮಗ ಮೊಮ್ಮಗಳು.
ಈಗ ಯಾರ ಅಪ್ಲಿಕೇಶನ್
ಇದು ನಮ್ಮ ಯಾರು ನಮ್ಮ ತಲಾಟೆ ಪ್ರಿಪೇರ್ ಮಾಡೋದಾ?
VARIಗಳು ಸ್ಪಾಟ್. ಹಾಂ ಹಾಂ ಸರ್.
V to R to B.
V ಒಂದು
ಈಗ ಈ ತರ ಎಷ್ಟು ಕುಟುಂಬಗಳಿಗೆ ನಿಮ್ಮ ಹತ್ರ ಇರಬಹುದು
ವಂಶವೃಕ್ಷ ಸರ್, ಭಾಳಷ್ಟು ತಗೊಳ್ತಾರೆ
ಊರಿನಲ್ಲಿ?
ಯಾರಿಗೆ ಬೇಕಾದ್ರೂ ಬರ್ಬೋದು.
ಸರ್. ಹೆಂಗೆ ಹೆಂಗೆ ಬ್ಯಾಂಕ್ ಲೋನ್.
ಏನಾದರೂ ಇರೋ ಸರ್.